ದ್ರವ್ಯಗಳು ಮುಖ್ಯವಾಗಿ, ವಸ್ತುಗಳು ಬೇಕಾದಷ್ಟಿದೆ ಲೋಕದಲ್ಲಿ, ಆದರೆ ಮುಖ್ಯವಾಗಿ ಆರು ದ್ರವ್ಯ ಇದೆ. ಆ ಆರು ದ್ರವ್ಯದಲ್ಲಿ ಮಿಕ್ಕಿದ ಕಣ್ಣಿಗೆ ಏನೇನು ಕಾಣುತ್ತೆ ಎಲ್ಲ ದ್ರವ್ಯ ಅದರೊಳಗಡೆನೆ ಸೇರಿಕೊಳ್ಳುತ್ತೆ. ದ್ರವ್ಯದ ಲಕ್ಷಣ, ದ್ರವ್ಯ ಅಂತ ಯಾತಕ್ಕೆ ಹೇಳ್ತಾರೆ, ಅದರ ಲಕ್ಷಣ ಏನು ಅಂತ ಹೇಳ್ತಾರೆ. ಯಾವುದರಲ್ಲಿ ಗುಣ ಮತ್ತು ಪರ್ಯಾಯ ಎರಡೂ ಇದೆ, ಅದಕ್ಕೆ ದ್ರವ್ಯ ಅಂತ ಹೇಳ್ತಾರೆ. ಚಿನ್ನ ಹೇಗಿದೆ? ಹಳದಿಗಿದೆ. ಚಿನ್ನ ಅನ್ನೋದು ದ್ರವ್ಯ ಇದೆ, ಅದರ ಹಳದಿ ಬಣ್ಣ ಗುಣ ಇದೆ ಅದರದ್ದು. ಹಾಗೆ ಎರಡು ಗುಣ ಮತ್ತು ಪರ್ಯಾಯ. ಈಗ ಪರ್ಯಾಯ ಯಾವುದು? ಉಂಗುರ ಮಾಡಿದ್ರಿ, ಅದು ಒಂದು ಪರ್ಯಾಯ. ಉಂಗುರ ಮುಡಿಸಿ ಓಲೆ ಮಾಡಿದ್ರಿ, ಅದು ಒಂದು ಪರ್ಯಾಯ. ಪರ್ಯಾಯ ಅಂದರೆ ರೂಪಗಳು, ರೂಪ ಬದಲಾವಣೆ ಆಗ್ತಾ ಇರುತ್ತೆ. ರೂಪ ಎಷ್ಟು ಬೇಕಾದ್ರೂ ಬದಲಾವಣೆ ಆಗ್ಬೋದು. 84 ಲಕ್ಷ ಯೋನಿಲಿ ಕೊರೋನಾ ವೈರಸ್ಸಿಂದ ಹಿಡಿದು ಬ್ಯಾಕ್ಟೀರಿಯಾದಿಂದ ಹಿಡಿದು ನಿಮ್ಮ ವೈರಸ್ ಇನ್ಫೆಕ್ಷನ್ ಅಂತೀರಿ, ಏನೇನೇನೇನು ಇನ್ಫೆಕ್ಷನ್ ಅದೆಲ್ಲದಿಂದ ಹಿಡಿದು ದೊಡ್ಡ ತಿಮಿಂಗಿಲ ಇದ್ರವರೆಗೆ ಎಲ್ಲ ನಾರಕ, ತಿರ್ಯಂಚ, ದೇವಗತಿ, ಮನುಷ್ಯಗತಿ ಎಲ್ಲ ಜೀವಿಗಳಲ್ಲೂ ಏನೇನು ಶರೀರ ಇದೆ ಅದೆಲ್ಲವೂ ಕೂಡ ಪರ್ಯಾಯಗಳೇ. ಏನು ಎಷ್ಟು ಶರೀರ ಇದೆ ಅಷ್ಟು ಶರೀರನೂ ಪರ್ಯಾಯನೇ ಇದೆ. ಅದರಿಂದ ಪರ್ಯಾಯ ಬೇರೆ ಬೇರೆ ಬದಲಾವಣೆ ಆಗ್ತಾ ಇರುತ್ತೆ, ಆದರೆ ಗುಣ ಒಂದೇ. ಉಂಗುರ ಇದ್ದಾಗಲೂ ಚಿನ್ನ ಅದೇನೆ, ಮೂಗುಬಟ್ಟು ಮಾಡಿಸ್ಕೊಂಡಾಗಲೂ ಅದೇ, ಓಲೆ ಮಾಡಿಸ್ಕೊಂಡಾಗಲೂ ಅದೇ, ಬಳೆ ಮಾಡಿಸ್ಕೊಂಡಾಗಲೂ, ಸರ ಮಾಡಿಸ್ಕೊಂಡಾಗಲೂ ಚಿನ್ನ ಚಿನ್ನನೇ. ಚಿನ್ನ ಅನ್ನೋದು ದ್ರವ್ಯ ಇದೆ, ಅದು ಬದಲಾವಣೆ ಇಲ್ಲ. ಆದರೆ ರೂಪ ಬದಲಾವಣೆ, ಅದ್ರ ಲಕ್ಷಣ ಗುಣ ಏನು? ಹಳದಿ ಬಣ್ಣ, ಅದು ಬದಲಾವಣೆ. ಹಾಗೆ ದ್ರವ್ಯದ ಗುಣ ಏನಪ್ಪ ಅಂದರೆ ಗುಣ ಮತ್ತು ಪರ್ಯಾಯಗಳನ್ನು ಹೊಂದಿದೆ. ದ್ರವ್ಯದಲ್ಲಿ ಗುಣ ಮತ್ತು ಪರ್ಯಾಯ ಇದೆ. ಅಥವಾ ಯಾವುದ್ರಲ್ಲಿ ಉತ್ಪನ್ನ ಆಗುವಂಥ ಶಕ್ತಿ, ವ್ಯಯ ನಾಶ ಆಗುವಂಥ ಶಕ್ತಿ ಇದೆ, ಅದನ್ನು ದ್ರವ್ಯ ಅಂತ ಕರೀತಾರೆ. ದ್ರವ್ಯದಲ್ಲಿ ಎಷ್ಟು ಭೇದ ಇದೆ? ಆರು ಭೇದ ಇದೆ. ಯಾವ್ಯಾವುದು? ಜೀವ, ಪುದ್ಗಲ, ಧರ್ಮ, ಅಧರ್ಮ, ಆಕಾಶ, ಕಾಲ. ನಾನು ಆ ಕಡೆ ಕೂತ್ಕೊಂಡ್ಬಿಟ್ರೆ ಮೂಲೆಯಲ್ಲಿ ನೀವೆಲ್ಲ ಹಿಂಗೆ ತಿರ್ಕೊಂಡು ಕೂತ್ಕೊಂಡು ಸರಿ ಹೋಗುತ್ತೆ ಅನಿಸುತ್ತೆ. ನಾನು ನೋಡ್ಕೊಳ್ಳೋಣ. ಜೀವ, ಪುದ್ಗಲ, ಧರ್ಮ, ಅಧರ್ಮ, ಆಕಾಶ ಮತ್ತು ಕಾಲ, ಹೀಗೆ ಆರು ದ್ರವ್ಯ ಇದೆ. ಈ ಆರು ದ್ರವ್ಯದಲ್ಲಿ ಜೀವವನ್ನು ಬಿಟ್ಟು ಉಳಿದ ದ್ರವ್ಯಗಳು ಅಜೀವ ಇದೆ. ಜೀವದ್ರವ್ಯದನ್ನು ಬಿಟ್ಟು ಮಿಕ್ಕಿದೆಲ್ಲದೂ ಕೂಡ ಅಜೀವ ದ್ರವ್ಯ ಇದೆ, ಅದರಲ್ಲಿ ಚೈತನ್ಯ ಶಕ್ತಿ ಇಲ್ಲ. ಜೀವದ್ರವ್ಯ ಅಂತ ಯಾವುದಕ್ಕಂತಾರೆ? ಯಾವುದರಲ್ಲಿ ನೋಡುವಂತಹ ಮತ್ತು ತಿಳಿಯುವಂತಹ ಶಕ್ತಿ ಇದೆಯೋ ಅದಕ್ಕೆ ಜೀವದ್ರವ್ಯ. ಎಲ್ಲ ದೇವ, ಮನುಷ್ಯ, ನಾರಕಿ, ಪಶು, ಈ ನಾಲ್ಕು ಗತಿಯ ಜೀವಗಳೆಲ್ಲವೂ ಕೂಡ ಜೀವನೇ ಇದೆ. ಈ ನಾಲ್ಕು ಗತಿಯ ಜೀವಿಗಳು ಇದಕ್ಕೆ ಉದಾಹರಣೆ ಇದೆ ಜೀವಕ್ಕೆ. ಪುದ್ಗಲ ದ್ರವ್ಯ ಯಾವುದರ ಪರಮಾಣುಗಳು ಕೂಡುತ್ತೆ ಮತ್ತು ವಿಘಟನ ಬೇರೆ ಬೇರೆ ಆಗುತ್ತೆ, ಅಂತಹ ಸ್ವಭಾವವನ್ನು ಯಾವುದು ಹೊಂದಿದೆ ಅದಕ್ಕೆ ಪುದ್ಗಲ ದ್ರವ್ಯ. ಇದ್ರಲ್ಲಿ ಗುಣ ಏನು? ಸ್ಪರ್ಶ, ರಸ, ಗಂಧ, ವರ್ಣ. ಪುದ್ಗಲದ ಗುಣ ಏನು? ಸ್ಪರ್ಶ, ರಸ, ಗಂಧ, ವರ್ಣ. ಅದು ಮುಟ್ಟೋದ್ರಿಂದ ಅದ್ರ ಗುಣ ಗೊತ್ತಾಗುತ್ತೆ. ಮತ್ತು ರಸದಿಂದ ಕೆಲವೊಂದನ್ನ ತಿಂದು ನೋಡಿ ರುಚಿ ನೋಡೋದ್ರಿಂದ ಅದು ಏನು ಅಂತ ಗೊತ್ತಾಗುತ್ತೆ. ಕೆಲವು ಗಂಧ ಸುಗಂಧವನ್ನು ತಗೊಳ್ಳೋದ್ರಿಂದ ಅದೇನು ಅಂತ ಗೊತ್ತಾಗುತ್ತೆ. ಕೆಲವು ವರ್ಣ ಬಣ್ಣದಿಂದ ಗೊತ್ತಾಗುತ್ತೆ. ಈ ನಾಲ್ಕು ಇದೇನಿದೆ ಇದು ಅದರ ಗುಣ ಇದೆ. ಪರಮಾಣುಗಳು ಹಾಗೂ ಹಾಗೂ ವಿಘಟಿಸುವ ಸ್ವಭಾವ ಅಂದರೆ ಕೂಡ್ಕೊಳ್ಳುತ್ತೆ ಒಂದಕ್ಕೊಂದು. ಒಂದು ಈಗ ಹಿಟ್ಟು, ನೀರು ಮತ್ತು ಹಿಟ್ಟು ಕೂಡಿದಾಗ ರೊಟ್ಟಿ ಇದಕ್ಕೆ ಸರಿಯಾಗಿ ರೆಡಿ ಆಗುತ್ತೆ. ಮತ್ತು ಅಕ್ಕಿಯನ್ನು ಪುಡಿ ಮಾಡ್ಬೋದು, ಮತ್ತು ಕೂಡ್ಸೋಕ್ಕಾಗಲ್ಲ ರೊಟ್ಟಿಗೆ. ಆದರೆ ಪದ್ಮ ಪರಮಾಣು ಏನಿರುತ್ತೆ, ಕೂಡುತ್ತೆ ಮತ್ತು ಬೇರೆ ಆಗುತ್ತೆ. ಈಗ ಬೀಜ ಒಡೆದು ಅಂಕುರಾಗಿ ಮತ್ತೆ ಅದೇ ಥರದ ಬೀಜ ಉತ್ಪತ್ತಿ ಆಗುತ್ತೆ. ಮತ್ತೆ ವಾಪಸ್ ಅದನ್ನು ನೆಟ್ಟರೆ ಗಿಡ ಆಯಿತು, ಬೀಜ ಬೀಳುತ್ತೆ. ಬೀಜ ನೆಟ್ಟರೆ ಮತ್ತೆ ಗಿಡ ಆಗುತ್ತೆ. ಹಾಗೆ ಅದರಲ್ಲೂ ಬೇರೆಯೂ ಆಗುತ್ತೆ, ಒಂದು ಆಗುತ್ತೆ, ಇದೆಲ್ಲ ಕೂಡ್ಕೊಳ್ಳುತ್ತೆ ಒಡೆದು. ಇದೇ ಮಣ್ಣು ಏನಾಗುತ್ತೆ? ಮಣ್ಣಲ್ಲಿ ಮಣ್ಣಾಗೋ ಶರೀರ ಅಂತಾರಲ್ಲ, ಜೈನರಲ್ಲಿ ಮತ್ತು ಹಿಂದೂಗಳಲ್ಲಿ ಕೆಲವೊಂದು ಪಂಗಡದಲ್ಲಿ ಸುಟ್ಟು ಬೂದಿ ಮಾಡಿಬಿಡ್ತಾರೆ, ಅದನ್ನು ಹೂಳೋದಿಲ್ಲ. ಆದರೆ ಮಿಕ್ಕವರು ಜಾತಿನವರು ಅದನ್ನು ಮಣ್ಣೊಳಗಡೆ ಹೂಳ್ತಾರೆ. ಮಣ್ಣೊಳಗೆ ಹೂತಿದ್ದು ಮೂಳೆಯನ್ನು ಬಿಟ್ಟು ಮಿಕ್ಕಿದ್ದೆಲ್ಲ ಬೇಗ ಮಣ್ಣಾಗಿ ಹೋಗುತ್ತೆ, ಮಣ್ಣಲ್ಲಿ ಮಣ್ಣಾಗಿ ಹೋಗುತ್ತೆ. ಮತ್ತು ಅದೇ ಪುದ್ಗಲ ಪರಮಾಣುಗಳು ಮತ್ತೆ ಶರೀರವಾಗಿ ದೇಹವಾಗಿ ಜೀವಿಯ ಅದು ಕರ್ಮಾಣುಗಳೆಲ್ಲ ನಮ್ಮ ಸುತ್ತಮುತ್ತನೇ ಇರುತ್ತೆ. ನಾವು ಏನು ಭಾವನೆ ಮಾಡ್ತೀವಿ, ಎಂಥ ಭಾವನೆ ಮಾಡ್ತೀವಿ, ಅದಕ್ಕೆ ತಕ್ಕ ಹಾಗೆ ಅದು ಬಂದು ಕೂಡ್ಕೊಳುತ್ತೆ, ಮತ್ತೆ ಶರೀರ ನಿರ್ಮಾಣ ಆಗುತ್ತೆ. ಪರಮಾಣು ಪುದ್ಗಲ ಅದರಲ್ಲಿ ಪುದ್ಗಲದಲ್ಲಿ ಎಷ್ಟು ಭೇದ ಇದೆ? ಎರಡು ಭೇದ ಇದೆ, ಪುದ್ಗಲ ಮತ್ತು ಪರಮಾಣು ಮತ್ತು ಸ್ಕಂದ ಅಂತ. ಸ್ಕಂದ ಪರಮಾಣುಗಳು ಕೂಡಿರುವಂಥದ್ದು ಸ್ಕಂದ, ಇದು ಒಡೆದು ಬೇರೆ ಬೇರೆ ಆಗಿರೋದು ಪರಮಾಣು. ಪುದ್ಗಲದ ಅತ್ಯಂತ ಚಿಕ್ಕ ಕಣಕ್ಕೆ ಅಕ್ಕಿನ ಹಿಟ್ಟು ಬೀಸಿಬಿಟ್ರಿ, ಅದ್ರಲ್ಲಿ ಒಂದು ಕಣ ತೆಗೆದ್ರೆ ತೆಗಿಯೋಕ್ಕಾಗುತ್ತಾ? ಪೂರಾ ಹಿಟ್ಟು ಮಾಡಿದ್ರಿ, ಅದ್ರಲ್ಲಿ ಒಂದು ಕಣ ತೆಗೀರಿ. ರವಾ ಮಾಡಿದ್ರಲ್ಲಿ ತೆಗಿಬೋದು, ಹಿಟ್ಟು ಮಾಡಿದ್ರಲ್ಲಿ ಹಾಗೆ ಅಂಥ ಒಂದು ಸಣ್ಣ ಕಣ ಮತ್ತಿನ್ನೊಂದು ಭಾಗ ಮಾಡೋಕ್ಕಾಗಲ್ಲ ಅನ್ನುವಂಥ ಕಣಕ್ಕೆ ಪರಮಾಣು ಅಂತ ಹೇಳ್ತಾರೆ. ಎರಡಕ್ಕಿಂತ ಹೆಚ್ಚು ಪುದ್ಗಲ ಪರಮಾಣುಗಳು ಸೇರಿ ಆಗುವುದಕ್ಕೆ ಸ್ಕಂದ ಅಂತ ಹೇಳ್ತಾರೆ, ಪಿಂಡ ಅಂತ ಹೇಳ್ತಾರೆ. ಗುಳಿಗೆ, ಚೂರ್ಣ, ಚಟ್ನಿ ಇದೆಲ್ಲ ಹಲವಾರು ಪುಡಿಗಳೆಲ್ಲ ಸೇರಿ ಕೂಡಿ ಒಟ್ಟಿಗೆ ಇದಾಗುತ್ತೆ. ಪುದ್ಗಲ ದ್ರವ್ಯದ ಪರ್ಯಾಯ, ಅದ್ರ ಪರ್ಯಾಯ ಏನು ಹೇಳಿದ್ವಿ. ಚಿನ್ನದ ಪರ್ಯಾಯ ಏನು? ಓಲೆ, ಉಂಗುರ, ಮೂಗುಬಟ್ಟು, ಕಿವಿ ಓಲೆ, ತಲೆಬಟ್ಟು, ಏನೇನು ಮಾಡಿಸ್ಕೊತೀರ ಆಭರಣ ಎಲ್ಲವುದು ಅದರದ್ದು ಪರ್ಯಾಯಗಳು. ಹಾಗೆಯೇ ಪುದ್ಗಲದ ಪರ್ಯಾಯ ಏನೇನು ಅಂತ ಕೇಳ್ತಾರೆ. ಶಬ್ದ, ಬಂಧ, ಸ್ಥೂಲ, ಸೂಕ್ಷ್ಮ, ಆಕಾರ, ಭಾಗ, ಅಂಧಕಾರ, ನೆರಳು, ಪ್ರಕಾಶ, ಬೆಳದಿಂಗಳು, ಬಿಸಿಲು, ಇದೆಲ್ಲ ಪುದ್ಗಲದ ಪರ್ಯಾಯಗಳಿದೆ. ಧರ್ಮದ್ರವ್ಯ, ಧರ್ಮದ್ರವ್ಯ ಅಂತ ಯಾತಕ್ಕೆ ಹೇಳ್ತಾರೆ? ನಡೀತಿರುವಂಥ ಜೀವ ನಿಲ್ಲಬೇಕು ಅಂತ ಹೇಳಿ ಭಾವನೆ ಮಾಡಿದರೆ, ಅಥವಾ ನಡಿಬೇಕು, ಈಗ ಕೂತಿದ್ದೀವಿ ಎಲ್ಲ, ಇವಾಗ ಮಹಾರಾಜರಿಗೆ ಕರೆದು, ಮಹಾರಾಜರಿಗೆ ಕರೆದಿದ್ದು ಕಾರಣ ಅಂತ ನಾವೆಲ್ಲ ಎದ್ದು ಹೋಗ್ತೀವಿ. ಎದ್ದು ಹೋದಕ್ಕೆ ಅದು ಕಾರಣ. ಹಾಗೆ ನಿಮಿತ್ತ ಅದು.